ಹಲೋ ಎಲ್ರಿಗೂ ನಮಸ್ಕಾರ. ಎಂಥ ಮ್ಯಾಚ್ ಆಗಿತ್ತು ಗುರು, ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ಮೊದಲ ಒ ಡಿ I ಪಂದ್ಯ. ಸೊ ಭಾರತ ಏನೋ ಮುನ್ನೂರ ನಲವತ್ತೊಂಬತ್ತು ಹೊಡೆದಿದ್ರು, ವಿರಾಟ್ ಕೊಹ್ಲಿ ಹಂಡ್ರೆಡ್ ಕೂಡ ಬಂದಿತ್ತು. ಸೊ ಸ್ಟಾರ್ಟಿಂಗ್ ಕೂಡ ಬೇಗ ವಿಕೆಟ್ ಹೋಗಿತ್ತು. ಈ ಮ್ಯಾಚ್ ಬೇಗ ಮುಗ್ದೋಗುತ್ತೆ ಅಂದ್ಕೊಂಡ್ರೆ ಕೊನೆಯಲ್ಲಿ ಎಂತಹ ಫೈಟನ್ನು ಕೊಟ್ಟರು ಸೌತ್ ಆಫ್ರಿಕಾ. ಸೊ ಬಾಷ್ ಅವರು ಕೊನೆ ತನಕ ಮ್ಯಾಚನ್ನು ಬಿಟ್ಟಿಲ್ಲ ಅಂತಲೇ ಹೇಳ್ಬೋದು. ಕೊನೆ ಓವರ್ ತನಕ ತಗೊಂಡು ಹೋದರು. ಸೊ ಕೊನೆಗೂ ಭಾರತಕ್ಕೇ ವಿಕ್ಟ್ರಿ ಸಿಕ್ಕಿರೋದು. ಸೊ ಖುಷಿಯಾಗಿದೆ ಏನಂದರೆ ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಶೋ ನೋಡೋದಕ್ಕೆ ಸಿಕ್ತು. ವಿರಾಟ್ ಕೊಹ್ಲಿ ಅವರಿಂದ ಅತ್ಯುತ್ತಮವಾದ ಹಂಡ್ರೆಡ್ ಕೂಡ ಬಂದಿದೆ ಈ ಪಂದ್ಯದಲ್ಲಿ. ಅತ್ಯುತ್ತಮವಾಗಿ ಆಡಿದ್ದಾರೆ ಇಬ್ಬರು ಕೂಡ. ಸೊ ಯಾರು ಕೂಡ ಇನ್ನೂ ಪ್ರಶ್ನೆ ಮಾಡೋ ಹಾಗಿಲ್ಲ. ಸೊ ಅದು ಕೊಡಿ, ರಿಟೈರ್ಮೆಂಟ್ ಕೊಡಿ, ಅದು ಕೊಡಿ, ಇದು ಕೊಡಿ ಅಂತ ಹೇಳೋ ಹಾಗೇನೇ ಇಲ್ಲ. ಯಾಕಂದರೆ ಆ ಥರ ಪರ್ಫಾರ್ಮೆನ್ಸ್ ಬರ್ತಾಯಿದೆ. ಸೊ ಮ್ಯಾಚ್ನಲ್ಲಿ ಏನೇನಾಗಿತ್ತು ಅಂತ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಮೊದಲು ಭಾರತ ಬ್ಯಾಟಿಂಗ್ ಆಡ್ತಾರೆ ಇವತ್ತು. ಸೊ ಬ್ಯಾಟಿಂಗ್ ಮಾಡಿದ ಭಾರತಕ್ಕೆ ಚೆನ್ನಾಗೇ ಆಡ್ತಾಯಿದ್ರು. ಇನ್ಫ್ಯಾಕ್ಟು ಜೈಸ್ವಾಲ್ ಹಾಗೂ ರೋಹಿತ್ ಜೋಡಿ ಇಪ್ಪತ್ತೈದು ರನ್ಗಳ ಪಾರ್ಟ್ನರ್ಶಿಪ್ ಬಂದಿರ್ಬೋದು. ಆದರೆ ಅದರಲ್ಲಿ ಜೈಸ್ವಾಲ್ ಚೆನ್ನಾಗಿಯೇ ಪಾಸಿಟಿವ್ ಆಗಿ ಕಂಡಿದ್ದರು. ಹದಿನಾರು ಬಾಲ್ನಲ್ಲಿ ಹದಿನೆಂಟು ರನ್ ಗಳಿಸಿ ಔಟ್ ಆಗ್ತಾರೆ. ಬರ್ಗರ್ ಅವರು ಒಂದು ಅತ್ಯುತ್ತಮವಾದ ಬಾಲನ್ನು ಹಾಕ್ತಾರೆ. ಸೊ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಸೊ ಅದಾದ ಬಳಿಕನೇ ಬಂದಿದ್ದು ಒಂದು ಬೆಂಕಿ ಪಾರ್ಟ್ನರ್ಶಿಪ್ ರೊಕ್ಕೋ ಅವರಿಂದ. ಸೊ ಐವತ್ತೆಂಟು ಆ್ಯಾವ್ರೇಜ್ ಇದೆ ಇವರಿಬ್ಬರು ಪಾರ್ಟ್ನರ್ಶಿಪ್ನಲ್ಲಿ. ಸೊ ಐದು ಸಾವಿರಕ್ಕೂ ಅಧಿಕ ರನ್ ಇವರ ಪಾರ್ಟ್ನರ್ಶಿಪ್ನಿಂದಲೇ ಬಂದಿದೆ ಅಂತ ಸ್ಟ್ಯಾಟ್ಸ್ ನೋಡಿದಾಗೆ ಇತ್ತು. ಸೊ ಚಿಂದಿ ಅಂತಲೇ ಹೇಳ್ಬೋದು ಇವರಿಬ್ಬರು. ಸೊ ಆ two thousand thirteen to nineteen era ಏನಿದೆ, ಆವಾಗ ಇದೇ ರೀತಿ ಪಾರ್ಟ್ನರ್ಶಿಪ್ಗಳನ್ನು ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರು ಕಲೆ ಹಾಕ್ತಾಯಿದ್ರು. ಸೊ ಆ ಮೆಮೊರಿಗೆ ನಮ್ಮನ್ನು ಕರ್ಕೊಂಡು ಹೋಯಿತು ಅಂತಲೇ ಹೇಳ್ಬೋದು ಇವತ್ತು. ಹಾಗೆಯೇ ಸಿಡ್ನಿಯಲ್ಲಿ ಕೂಡ ಇದೇ ರೀತಿ ಪಾರ್ಟ್ನರ್ಶಿಪ್ ಬಂದಿತ್ತು ರೋಕೋ ಅವರಿಂದ. ಸೊ ಅಲ್ಲಿ ಎಲ್ಲಿ ಬಿಟ್ಟಿದ್ರು ಇಲ್ಲಿ ಮತ್ತೆ ಅದನ್ನು ಶುರು ಮಾಡ್ತಾರೆ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಇಬ್ಬರೂ ಕೂಡ. ಸೊ ಇಂಟ್ರೆಸ್ಟಿಂಗ್ ಥಿಂಗ್ ಏನು ಏನಂತ ಹೇಳಿದ್ರೆ, ವಿರಾಟ್ ಕೊಹ್ಲಿ ಅವರು ಲಾಫ್ಟೆಡ್ ಶಾಟ್ಸನ್ನು ಜಾಸ್ತಿ ಹೊಡೆದ್ರು ಇವತ್ತು. ರೋಹಿತ್ ಶರ್ಮಾ ಗ್ರೌಂಡ್ ಶಾಟ್ ಜಾಸ್ತಿ ಹೊಡೆದ್ರು. ಸೊ ರೋಲ್ ರಿವರ್ಸ್ ಮಾಡ್ಕೊಂಡಿದ್ದಾರೆ ಅಂತ ಅನಿಸುತ್ತು. ಸೊ ವಿರಾಟ್ ಕೊಹ್ಲಿ ಅವರು ಸಿಕ್ಸರ್ಗಳ ಮೇಲೆ ಸಿಕ್ಸರ್ ಹೊಡಿತಾ ಇದ್ರೆ, ರೋಹಿತ್ ಶರ್ಮಾ ಬೌಂಡ್ರಿಗಳ ಮೇಲೆ ಬೌಂಡ್ರಿ, ಗ್ರೌಂಡ್ ಶಾಟನ್ನು ಆಡಿಸ್ತಾಯಿದ್ರು. ಸೊ ಇದು ಸ್ವಲ್ಪ ರೋಲ್ ರಿವರ್ಸ್ ಆದಂಗೆ ಅನಿಸ್ತು. ಸೊ ಚೆನ್ನಾಗಿತ್ತು ಇವರ ಪಾರ್ಟ್ನರ್ಶಿಪ್, ನಮಗಂತೂ ತುಂಬಾ ಖುಷಿಯಾಯಿತು. ಸೊ ನೂರ ಮೂವತ್ತೆರಡು ರನ್ಗಳ ನೂರ ಮೂವತ್ತಾರು ರನ್ಗಳ ಭರ್ಜರಿ ಪಾರ್ಟ್ನರ್ಶಿಪ್ ಆಗಿತ್ತು ಇದು. ಸೊ ಅತ್ಯುತ್ತಮವಾಗಿ ಕಾಣ್ತಾ ಇದ್ರು ಇಬ್ಬರು ಕೂಡ. ಇಬ್ಬರಿಂದನೂ ಕೂಡ ಶತಕವನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ. ಆದರೆ ರೋಹಿತ್ ಶರ್ಮಾ ಅನ್ಫಾರ್ಚುನೇಟ್ಲಿ ರೋಹಿತ್ ಶರ್ಮಾ ಅವರು ಐವತ್ತೇಳು ರನ್ ಗಳಿಸಿ ಔಟ್ ಆಗ್ತಾರೆ. ಮಾರ್ಕೋ ಯಾನ್ಸನ್ ಅವ್ರಿಗೆ ಎಲ್ ಬಿ ಡಬ್ಲ್ಯೂ ಆಗ್ತಾರೆ. ಒಂದು ಬಾಲ್ ಸ್ವಲ್ಪ ಲೋ ಆಗಿ ಬೌನ್ಸ್ ಆದ ಕಾರಣ ಅದು ಔಟ್ ಆದರು. ಸೊ ಅವರು ಔಟಾದ ಬಳಿಕ ಸಣ್ಣ ಕೊಲ್ಯಾಪ್ಸ್ ಆಯಿತು ಅಂತಲೇ ಹೇಳ್ಬೋದು. ಗಾಯಕ್ವಾಡ್ ಮತ್ತು ಸುಂದರ್ ಬೇಗನೆ ಔಟ್ ಆಗ್ತಾರೆ. ಋತುರಾಜ್ ಗಾಯಕ್ವಾಡ್ ಎಂಟು ರನ್ ಹೊಡೆದ್ರೆ ಅದು ಅದ್ಭುತ ಕ್ಯಾಚ್ ಆಗಿತ್ತು. ಅದ್ರ ಕ್ಯಾಚ್ ಬಗ್ಗೆ ಮಾತಿಲ್ಲ. ಶಾರ್ಟ್ ಏನೋ ಚೆನ್ನಾಗಿಯೇ ಹೊಡೆದಿದ್ರು. ಸೊ ಮುಂದಿನ ಮ್ಯಾಚ್ಗಳಲ್ಲಿ ಚೆನ್ನಾಗಿ ಆಡ್ಬೋದು ಗಾಯಕ್ವಾಡ್. ಬ್ಯಾಡ್ ಲಕ್ ಆಯಿತು, ಗಾ ಬ್ರೇವಿಸಿಂದ ಒಂದು ಬೆಂಕಿ ಕ್ಯಾಚ್ ಬಂತು. ಸೊ ಹಾಗಾಗಿ ಏನು ಮಾಡೋದಕ್ಕಾಗೋದಿಲ್ಲ. ಸುಂದರ್ ಅವರು ಕೂಡ ಚೆನ್ನಾಗಿಯೇ ಹೊಡೆದಿದ್ರು, ಟೈಮ್ ಆಗಿಲ್ಲ, ಅದು ಕೂಡ ಕ್ಯಾಚ್ ಹೋಯಿತು. ಚೆನ್ನಾಗಿರೋ ಕ್ಯಾಚನ್ನು ಹಿಡಿತಾರೆ.
ಬಾಷ್ ಅವರು ಅಲ್ಲಿ. ಸೊ ಇದರೊಂದಿಗೆ ಎರಡು ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಬೀಳುತ್ತೆ. ಸೊ ಮತ್ತೆ ಪಾರ್ಟ್ನರ್ಶಿಪ್ ಬೇಕಾಗಿತ್ತು. ಸೊ ರಾಹುಲ್ ಮತ್ತು ವಿರಾಟ್ ಕೊಹ್ಲಿ ಆ ಕೆಲಸವನ್ನು ಮಾಡ್ತಾರೆ. ಇನ್ಫ್ಯಾಕ್ಟು ವಿರಾಟ್ ಕೊಹ್ಲಿ ಅವರು ಸೊ ಹಂಡ್ರೆಡ್ ಆದಮೇಲೆ ಯಾವ ಲೆವೆಲ್ಗೆ ಆಡಿದ್ರು ಅಂದರೆ ಡಮಾರ್ ಡಿಮಿರ್ ಬ್ಯಾಟಿಂಗ್ ಮಾಡಿದ್ರು, ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಯನ್ನು ಗೈತಾರೆ. ಸೊ ಐವತ್ತೆರಡನೇ ಹಂಡ್ರೆಡ್ ಬಂತು ಇವತ್ತು. ಹಾಗೆಯೇ over all eighty three hundred. So ಎಂತಹ ಪ್ಲೇಯರ್ ಅಂತ ಮತ್ತೆ ಮತ್ತೆ ಪ್ರೂವ್ ಮಾಡ್ತಾಯಿದ್ದಾರೆ. ಓ ಡಿ I ಅಂತಲೂ ತಿನ್ಕೊಂಬಿಡ್ತಾರೆ. ಸೊ ಪ್ರಶ್ನೆ ಮಾಡೋ ಹಾಗೇ ಇಲ್ಲ ಓ ಡಿ ಐದಲ್ಲಿ ಇವ್ರನ್ನ, ಆ ಲೆವೆಲ್ಗೆ ಬ್ಯಾಟಿಂಗ್ ಬಂತು. ಸೊ ಅಗ್ರೆಸರ್ ಆಗೋದು ವಿರಾಟ್ ಕೊಹ್ಲಿ ಈ ಪಾರ್ಟ್ನರ್ಶಿಪ್ನಲ್ಲಿ. ಎಪ್ಪತ್ತಾರು ರನ್ಗಳ ಪಾರ್ಟ್ನರ್ಶಿಪ್ ಬರುತ್ತೆ ವಿರಾಟ್ ಕೊಹ್ಲಿ ಮತ್ತು ಕೆ ಎಲ್ ರಾಹುಲ್ ಅವರ ನಡುವೆ. ಸೊ ಇದು ಎಂಡ್ ಆಗಿದ್ದು ವಿರಾಟ್ ಕೊಹ್ಲಿ ಅವರ ನೂರ ಮೂವತ್ತೈದು ರನ್ ಅದ್ಭುತವಾದ ಇನ್ನಿಂಗ್ಸ್ ಎಂಡ್ ಆದ ಬಳಿಕ ನಾಂದ್ರೆ ಬರ್ಗರ್ ಅವರು ವಿಕೆಟನ್ನು ತೆಗಿತಾರೆ ವಿರಾಟ್ ಕೊಹ್ಲಿ ಅವ್ರದ್ದು. ಸೊ ಅದಾದ ಬಳಿಕ ಚೆನ್ನಾಗಿ ಫಿನಿಶ್ ಮಾಡಬೇಕಿತ್ತು, ಅದನ್ನು ರಾಹುಲ್ ಮತ್ತು ಜಡೇಜಾ ಅವರು ಚೆನ್ನಾಗಿ ಒಂದು ಪಾರ್ಟ್ನರ್ಶಿಪ್ ಬರುತ್ತೆ ಇವರ ನಡುವೆ ಕೂಡ. ಕೆ ಎಲ್ ರಾಹುಲ್ ಅರ್ಧ ಶತಕವನ್ನು ಗಳಿಸುತ್ತಾರೆ, ಅರವತ್ತು ರನ್ ಗಳಿಸ್ತಾರೆ. ಸೊ ಅದ್ಭುತವಾದ ಇನ್ನಿಂಗ್ಸ್ ಅವರಿಂದನೂ ಕೂಡ ನಮಗೆ ನೋಡೋದಕ್ಕೆ ಸಿಕ್ತು ನಾಯಕನಾಗಿ. ಇನ್ನು ಜಡೇಜಾ ಕೂಡ ಸಣ್ಣ ಕ್ಯಾಮಿಯೋ ಆಡ್ತಾರೆ, ಇಪ್ಪತ್ತು ಬಾಲ್ನಲ್ಲಿ ಮೂವತ್ತೆರಡು ರನ್ ಗಳಿಸಿ. ಸೊ ಕೊನೆಯಲ್ಲಿ ಅವರಿಬ್ಬರು ಔಟ್ ಆಗಬೇಕಾಗಿ ಬರುತ್ತೆ, ಅರ್ಷದೀಪ್ ಕೂಡ ಔಟ್ ಆಗ್ತಾರೆ. ಸೊ ಇದರೊಂದಿಗೆ ಮುನ್ನೂರ ನಲವತ್ತೊಂಬತ್ತಕ್ಕೆ ಎಂಟು ವಿಕೆಟನ್ನು ಕಳೆದುಕೊಂಡು ಇನ್ನಿಂಗ್ಸನ್ನು ಎಂಡ್ ಮಾಡ್ತಾರೆ ಭಾರತ. ಮುನ್ನೂರ ಐವತ್ತು ರನ್ಗಳ ಟಾರ್ಗೆಟನ್ನು ಕೊಡ್ತಾರೆ ಸೌತ್ ಆಫ್ರಿಕಾ ತಂಡಕ್ಕೆ. ಸೊ ಸೌತ್ ಆಫ್ರಿಕಾಕ್ಕೆ ಡಬಲ್ ಸ್ಟ್ರೈಕ್ ನೀಡಿ ಬ್ಲೋ ಕೊಟ್ಟಿದ್ದು ಅಂದರೆ ಹರ್ಷಿತ್ ರಾಣಾ ಅವರು. ಸೊ ಎಂತಹ ಬಾಲಿಂಗ್ ಹಾಕಿದ್ರು ಸ್ಟ್ರೇಟ್ ಅವೇ ಬೋಲ್ಡ್ ಮಾಡ್ತಾರೆ ರಿಕಲ್ಟನ್ ಅವರ ಒಂದು ಬ್ಯೂಟಿಫುಲ್ ಡೆಲಿವರಿ ಆಗಿತ್ತು. ಅದೇ ಓವರ್ನಲ್ಲಿ ಡಿಕಾಕ್ ಅವ್ರನ್ನ ಕೂಡ ಔಟ್ ಮಾಡ್ತಾರೆ. ಇಬ್ಬರು ಕೂಡ ಜೀರೋಗೆ ಔಟ್ ಆಗ್ತಾರೆ. ಇದರೊಂದಿಗೆ ಏಳಕ್ಕೆ ಎರಡು ವಿಕೆಟ್ ಕಳೆದುಕೊಳ್ಳುತ್ತೆ. ಅದಾದ ಬಳಿಕ ಮಾರ್ಕ್ರಮ್ ಕೂಡ ಹೋಗ್ತಾರೆ. ಸೊ ಹರ್ಷದೀಪ್ ಸಿಂಗ್ ಮಾರ್ಕ್ರಮ್ ಅವರ ವಿಕೆಟನ್ನು ತೆಗಿತಾರೆ. ಹನ್ನೊಂದಕ್ಕೆ ಮೂರು ವಿಕೆಟ್ ಕಳೆದುಕೊಂಡಿರ ಇರ್ತಾರೆ ಸೌತ್ ಆಫ್ರಿಕಾ ಮುನ್ನೂರ ಐವತ್ತು ಚೇಸ್ ಮಾಡುವ ಮ್ಯಾಚ್ನಲ್ಲಿ. ಸೊ ಆರಂಭ ಆರಂಭದಲ್ಲೇ ಇನ್ನೋನಿ ಆಗತ್ತಾಗುತ್ತೆ. ಸೊ ಅದಾದ ಬಳಿಕ ಟೋನಿ ಡಿಜಾರ್ಜಿ ಮತ್ತು ಬ್ರೆಟ್ಸ್ಕಿ ಅವರಿಂದ ಅತ್ಯುತ್ತಮವಾದ ಪಾರ್ಟ್ನರ್ಶಿಪ್ ಬರುತ್ತೆ. ಇದು ಬಿಲ್ಡ್ ಆಗೋ ಇನ್ನಿಂಗ್ಸ್, ಮ್ಯಾಚ್ ಬಿಲ್ಡ್ ಮಾಡಿದ್ರು ಚೆನ್ನಾಗಿ ಈ ಈ ಪಾರ್ಟ್ನರ್ಶಿಪ್ ಮುಖಾಂತರ. ಟೋನಿ ಡಿಜಾರ್ಜಿ ಹಾಗೂ ಬ್ರೆಟ್ಸ್ಕಿ ಅವರು ಅರವತ್ತಾರು ರನ್ಗಳ ಪಾರ್ಟ್ನರ್ಶಿಪ್ ಎಂಡ್ ಮಾಡಿದ್ದು ಅಂದರೆ ಕುಲ್ದೀಪ್ ಯಾದವ್ ಅವರು. ಸೊ ಟೋನಿ ಡಿಜಾರ್ಜಿ ಅವ್ರನ್ನ ಎಲ್ ಬಿ ಡಬ್ಲ್ಯೂ ಮಾಡೋ ಮುಖಾಂತರ ಈ ಪಾರ್ಟ್ನರ್ಶಿಪ್ಪನ್ನು ಎಂಡ್ ಮಾಡ್ತಾರೆ. ಸೊ ಅದಾದ ಬಳಿಕ ಮತ್ತೊಂದು ಬೆಂಕಿ ಪಾರ್ಟ್ನರ್ಶಿಪ್ ಬರುತ್ತೆ ಬ್ರೆಟ್ಸ್ಕಿ ಮತ್ತು ಬ್ರೇವಿಸ್ ಅವರ ನಡುವೆ. ಬ್ರೇವಿಸ್ ಅಗ್ರೆಸಿವ್ ಆಗಿ ಆಡ್ತಾರೆ ಈ ಪಾರ್ಟ್ನರ್ಶಿಪ್ನಲ್ಲಿ. ಮೂರು ಸಿಕ್ಸ್ ಹಾಗೂ ಎರಡು ಬೌಂಡ್ರಿ ಸಹಿತ ಮೂವತ್ತೆರಡು ರನ್ ಅವರು ಹೊಡೆದಿದ್ರು. ಸೊ ಅವ್ರನ್ನ ಮತ್ತೊಮ್ಮೆ ಹರ್ಷಿತ್ ರಾಣಾ ಅಟ್ಯಾಕಿಗೆ ಬಂದು ಅವರ ವಿಕೆಟನ್ನು ಪಡೀತಾರೆ. ಇನ್ನು ಅದಾದ ಬಳಿಕ ಇಂಟ್ರೆಸ್ಟಿಂಗ್ ಅನಿಸಿದ್ದು ಅಂದರೆ ಮಾರ್ಕೋ ಯಾನ್ಸನ್ ಅವರ ಬೆಂಕಿ ಇನ್ನಿಂಗ್ಸು. ಡಾಮಾ ಡಿಮಿರ್ ಅಂತ ಹೊಡಿತಾನೆ ಇದ್ರು. ಟಿ ಟ್ವೆಂಟಿ ಇನ್ನಿಂಗ್ಸನ್ನು ಆಡಿದ್ರು ಮಾರ್ಕೋ ಯಾನ್ಸನ್ ಅವರು. ಅವರಿಗೆ ಬ್ರೆಟ್ಸ್ಕಿ ಸ್ವಲ್ಪ ಸಾಥ್ ಕೊಡ್ತಾರೆ. ಅತ್ಯುತ್ತಮವಾದ ಪಾರ್ಟ್ನರ್ಶಿಪ್, ಡೇಂಜರಸ್ ಆಗಿ ಕಾಣ್ತಾ ಇತ್ತು ಈ ಪಾರ್ಟ್ನರ್ಶಿಪ್. ಹಾಗೆಯೇ ವಿನ್ ಆಗಿಬಿಡ್ತಾರೇನೋ ಅಂತ ಲೆವೆಲ್ಗೆ ಈ ಲೆವೆಲ್ ಪಾರ್ಟ್ನರ್ಶಿಪ್ ಬಂದಿತ್ತು. ಇನ್ಫ್ಯಾಕ್ಟು ಎಪ್ಪತ್ತು ಎಪ್ಪತ್ತು ರನ್ ಹೊಡೆದಿದ್ರು ಮಾರ್ಕೋ ಯಾನ್ಸನ್ ಅವರು. ಕೇವಲ ಮೂವತ್ತೊಂಬತ್ತು ಬಾಲ್ನಲ್ಲಿ ಎಂಟು ಬೌಂಡ್ರಿ ಹಾಗೂ ಮೂರು ಸಿಕ್ಸ್ ಇತ್ತು ಇವರ ಇನ್ನಿಂಗ್ಸ್ನಲ್ಲಿ. ಸೊ ಬ್ರೆಟ್ಸ್ಕಿ ಕೂಡ ಚೆನ್ನಾಗಿ ಆಡ್ತಾಯಿದ್ರು. ಎಪ್ಪತ್ತೆರಡರಲ್ಲಿ ಅವರು ಅವರು ಇಬ್ಬರನ್ನು ಒಂದೇ ಓವರ್ನಲ್ಲಿ ಔಟ್ ಮಾಡಿ ಚೇಂಜ್ ಮಾಡಿದ್ದು ಮ್ಯಾಚನ್ನು ಅಂದರೆ ಕುಲ್ದೀಪ್ ಯಾದವ್ ಅವರು. ಸೊ ಎಪ್ಪತ್ತೆರಡಕ್ಕೆ ಬ್ರೆಟ್ಸ್ಕಿ ಔಟ್ ಆದರೆ ಯಾನ್ಸನ್ ಎಪ್ಪತ್ತಕ್ಕೆ ಔಟ್ ಆಗ್ತಾರೆ. ಕುಲ್ದೀಪ್ ಯಾದವ್ ಇದು ಒಂದೇ ಓವರ್ನಲ್ಲಿ ಅವ್ರನ್ನ ತೆಗಿತಾರೆ. ಕೊನೆಯಲ್ಲಿ ಬಾಷ್ ಅವರಿಂದ ಎಂಥ ಫೈಟ್ ಬಂದಿತ್ತು ಗುರು. ಸೊ ಒಬ್ಬರೇ ಇಂಡಿಯಾ ಬೌಲರ್ಸನ್ನ ಆಟ ಆಡಿಸ್ತಾಯಿದ್ರು ಅಂತಲೇ ಹೇಳ್ಬೋದು. ಕೊನೆ ತನಕ ಮ್ಯಾಚನ್ನು ತೊಗೊಂಡು ಹೋಗಿದ್ರು, ಇಂಟ್ರೆಸ್ಟಿಂಗಾಗಿ ಮಾಡಿಬಿಟ್ಟಿದ್ರು ಪಂದ್ಯನ. ಯಾಕಂತ ಹೇಳಿದ್ರೆ ಆಲ್ಮೋಸ್ಟ್ ವಿನ್ನೇ ಮಾಡಿಸೋ ರೇಂಜಿಗೆ ಏಕಾಂಗಿ ಫೈಟ್ ಬಂದಿತ್ತು ಅವ್ರಿಗೆ. ಸೊ ಕೇವಲ ಹದಿನೇಳು ರನ್ನಿಂದ ವಿನ್ ಆಗೋಕ್ಕಾಯಿತು ಭಾರತ ಅಷ್ಟೇ ಇವರ ಫೈಟ್ನಿಂದ. ಅರವತ್ತೇಳು ರನ್ ಹೊಡಿತಾರೆ ಬಾಷ್ ಅವರು. ಸೊ ತುಂಬಾ ಬಾಯಿಗೆ ತರಿಸ್ಬಿಟ್ಟಿದ್ರು ಪಂದ್ಯನ, ಈಸಿಯಾಗಿ ವಿನ್ ಆಗೋ ಪಂದ್ಯನ. ಸೊ ಫೈಟಿಂಗ್ ಸ್ಪಿರಿಟನ್ನು ಮೆಚ್ಚಲೇಬೇಕು ಸೌತ್ ಆಫ್ರಿಕಾ ಕಡೆಯಿಂದ. ಸೊ ಇದರೊಂದಿಗೆ ಮೊದಲ ಒ ಡಿ ಐ ಪಂದ್ಯವನ್ನು ಗೆದ್ದಾಗಿದೆ. ಸೊ ಸೀರೀಸನ್ನು ಗೆಲ್ಲಲೇಬೇಕು ಈಗ. ಟೆಸ್ಟ್ ಸೀರೀಸ್ ಅವರು ವಿನ್ ಆಗಿದ್ದಾರೆ. ಸೊ ಅದರ ಸೈಡಾಗಿ ಇವಾಗ ಮೂರಕ್ಕೆ ಮೂರು ಒಂದು ಕ್ಲೀನ್ ಸ್ವೀಪ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ನೋಡೋಣ ಏನಾಗುತ್ತೆ ಅಂತ. ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. Sports in Kannada. Thank you.